ರಸ್ತೆ ಕಸ ಗುಡಿಸುವ ಯಂತ್ರ ವಾಹನಗಳಿಗೆ ಆರ್ನೂರ ಹದಿಮೂರು ಕೋಟಿ ರೂಪಾಯಿ ಬಾಡಿಗೆ ಮೊತ್ತ. ಇದು ಜಿಬಿಎನಲ್ಲಿ ನಡೆಯುತ್ತಿರೋ ಅತಿ ದೊಡ್ಡ ಹಗರಣ ಅಂದರೂ ತಪ್ಪಾಗೋದಿಲ್ಲ. ಕಸ ಗುಡಿಸೋ ನೆಪದಲ್ಲಿ ಹಣ ಗುಡಿಸೋ ಕೆಲಸ ನಡೀತಾ ಇದೆ. ಸರ್ಕಾರದ ಈ ಬೃಹತ್ ಲೂಟಿ ಪ್ಲಾನ್ನ ಸೂತ್ರಧಾರರು ಯಾರು? ಸರ್ಕಾರ ಮತ್ತು ಜಿಬಿಎಗೆ ಈ ಐಡಿಯಾ ಕೊಟ್ಟೋರು ಯಾರು ಅನ್ನೋದು ಗೊತ್ತಿಲ್ಲ. ಇದು ಕಂಟ್ರಾಕ್ಟರ್ ಮಾಫಿಯಾಗೆ ಮಣೆನಾ ಅಥವಾ ಅಭಿವೃದ್ಧಿ ಸೂತ್ರನಾ ಅನ್ನೋದು ತಿಳಿದವರೇ ಹೇಳಬೇಕು. ಕಸ ಸಮಸ್ಯೆ ನಿವಾರಣೆಗೆ ದುಂದು ವೆಚ್ಚಕ್ಕೆ ಸರ್ಕಾರ ಮುಂದಾಗಿರೋದ್ಯಾಕೆ ಎಂಬ ಪ್ರಶ್ನೆ ಉದ್ಭವವಾಗಿದೆ. ಏಳು ವರ್ಷಗಳ ಅವಧಿಗೆ ನಲವತ್ತಾರು ರಸ್ತೆ ಕಸ ಗುಡಿಸುವ ಯಂತ್ರಗಳ ಬಾಡಿಗೆಯಾಗಿ ಆರ್ನೂರ ಹದಿಮೂರು ಕೋಟಿ ರೂಪಾಯಿ ನೀಡಲಾಗುತ್ತೆ. ಬೆಂಗಳೂರಿನಲ್ಲಿ ರಸ್ತೆಗಳ ಕಸ ಗುಡಿಸುವ ಯಂತ್ರಕ್ಕೆ ಆರ್ನೂರ ಹದಿಮೂರು ಕೋಟಿ ಬಾಡಿಗೆ ನೀಡಲಾಗುತ್ತೆ. ಮುಖ್ಯ ರಸ್ತೆ, ಉಪಮುಖ್ಯ ರಸ್ತೆ ಸ್ವಚ್ಛತೆಗಾಗಿ ಕಸ ಗುಡಿಸುವ ಯಂತ್ರಗಳ ಬಾಡಿಗೆಗೆ ಪಡೆಯಲಾಗುತ್ತೆ. ಜನರ ತೆರಿಗೆ ದುಡ್ಡನ್ನ ಸರ್ಕಾರ ಪೋಲು ಮಾಡ್ತಿದ್ಯಾ? ಇಂತಹ ನಿರ್ಧಾರಕ್ಕೆ ಸಚಿವ ಸಂಪುಟ ಅನುಮೋದನೆ ನೀಡಿದ್ಯಾಕೆ? ಕಮಿಷನ್ ಆಸೆಯೋ ಅಥವಾ ಬೆಂಗಳೂರು ಸ್ವಚ್ಛತೆಯ ಆದ್ಯತೆಯೋ? ಹೀಗೆ ಹತ್ತಾರು ಪ್ರಶ್ನೆಗಳು ಉದ್ಭವವಾಗಿವೆ. ರಾಜ್ಯ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ನಲವತ್ತಾರು ಕಸ ಗುಡಿಸುವ ಯಂತ್ರಗಳನ್ನ ಏಳು ವರ್ಷದವರೆಗೂ ಬಾಡಿಗೆ ಆಧಾರದ ಮೇಲೆ ಪಡೆಯಲು ಒಪ್ಪಿಗೆ ನೀಡಲಾಗಿದೆ. ಈ ಅನುಮೋದನೆಯೇ ಈಗ ವಿವಾದವನ್ನ ಹುಟ್ಟುಹಾಕಿದೆ. ಕಮಿಷನ್ ಹಣದ ಆಸೆಗಾಗಿ ಕಸ ಗುಡಿಸುವ ಯಂತ್ರಗಳನ್ನ ಬಾಡಿಗೆಯ ಆಧಾರದ ಮೇಲೆ ಪಡೆಯಲಾಗುತ್ತೆ ಅನ್ನೋ ಚರ್ಚೆ ನಡೀತಾ ಇದೆ. ಆರ್ನೂರ ಹದಿಮೂರು ಕೋಟಿ ರೂಪಾಯಿ ಬಾಡಿಗೆ, ಇದರ ಹತ್ತು ಪರ್ಸೆಂಟ್ ಹಣದಲ್ಲಿ ಹೊಸ ಮಷಿನ್ಗಳನ್ನೇ ಖರೀದಿಸಬಹುದು. ಒಂದು ಸಾಮಾನ್ಯ ಕಸ ಗುಡಿಸುವ ಯಂತ್ರದ ಬೆಲೆ ಇಪ್ಪತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಮಾತ್ರ. ದೊಡ್ಡದಾದ ಸ್ವೀಪಿಂಗ್ ಮಷಿನ್ ಲಾರಿಗಳ ಬೆಲೆ ಎಂಬತ್ತರಿಂದ ತೊಂಬತ್ತು ಲಕ್ಷ ರೂಪಾಯಿ ಮಾತ್ರ. ಒಂದು ಸ್ವೀಪಿಂಗ್ ಮಷಿನ್ ಬೆಲೆ ಒಂದು ಕೋಟಿ ಅಂದ್ರೂ ನಲವತ್ತಾರು ಮೆಷಿನ್ಗಳಿಗೆ ನಲವತ್ತಾರು ಕೋಟಿ ರೂಪಾಯಿ ಆಗತ್ತೆ. ಒಂದು ಸ್ವೀಪಿಂಗ್ ಮಷಿನ್ ನಿರ್ವಹಣೆಗೆ ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ಅಂದ್ರೂ ನಲವತ್ತಾರು ಲಾರಿಗಳಿಗೆ ವರ್ಷಕ್ಕೆ ನಾಲ್ಕು ಪಾಯಿಂಟ್ ಆರು ಕೋಟಿ ರೂಪಾಯಿ ಬಾಡಿಗೆ ನೀಡಬಹುದು. ನಲವತ್ತಾರು ಲಾರಿಗಳ ಏಳು ವರ್ಷ ನಿರ್ವಹಣೆಗೆ ಮೂವತ್ತೆರಡು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗತ್ತೆ. ಕಸ ಗುಡಿಸುವ ಯಂತ್ರಗಳ ಖರೀದಿ ಮೊತ್ತ ನಲವತ್ತಾರು ಕೋಟಿ, ನಿರ್ವಹಣೆ ವೆಚ್ಚ ಮೂವತ್ಮೂರು ಕೋಟಿ ಅಂದ್ರೂ ಎಪ್ಪತ್ತೆಂಟು ಕೋಟಿ ರೂಪಾಯಿ ಮಾತ್ರ ಆಗುತ್ತೆ. ಹೀಗಿರುವಾಗ ಆರ್ನೂರ ಹದಿಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಾಡಿಗೆ ಪಡಿತಿರೋದ್ಯಾಕೆ? ಇನ್ನುಳಿದ ಹೆಚ್ಚುವರಿ ಐದ್ನೂರ ಮೂವತ್ತೈದು ಕೋಟಿ ರೂಪಾಯಿ ದುಂದು ವೆಚ್ಚ ಮಾಡಲು ಸರ್ಕಾರ ಮುಂದಾಗಿರೋದ್ಯಾಕೆ? ಈ ಹೆಚ್ಚುವರಿ ಐದ್ನೂರ ಮೂವತ್ತೈದು ಕೋಟಿ ತೆರಿಗೆ ಹಣ ಯಾರ ಜೇಬಿಗೆ? ಈ ದುಂದು ವೆಚ್ಚದ ಯೋಜನೆಗೆ ಸರ್ಕಾರವೇ ಉತ್ತರಿಸಬೇಕು. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.